ನಮಸ್ಕಾರ. ಇವತ್ತು ನಡೆದ ಹಬ್ಬದ ಒಂದು ಆಚರಣೆ ಅಂತಂದರೆ ಇವತ್ತು ನಡೆದಿದ್ದು ಶ್ರೀಭೂತಬಲಿ ಅಂತ ಹೇಳ್ತೀವಿ ನಾವಿಲ್ಲಿ. ಆ ಶ್ರೀಭೂತಬಲಿ ಇವತ್ತು ಮಾತ್ರ ಅಲ್ಲ, ಈ ಹನ್ನೆರಡು ದಿನ ಕಾಲ, ಹನ್ನೆರಡು ದಿವಸ ಅಂದರೆ ಹದಿಮೂರು ದಿವಸ ಬರುತ್ತೆ. ಹದಿಮೂರು ದಿವಸ ಹಬ್ಬದಲ್ಲಿ ಈ ಶ್ರೀಭೂತಬಲಿ ನಿರ್ಬಂಧವಾಗಿ ಇರಬೇಕು. ಈ ಶ್ರೀಭೂತಬಲಿ ಒಂದು ವಾಕ್ಯದಲ್ಲಿ ಹೇಳ್ತಾರೆ ಅಂತಂದರೆ ಅದು ಹೇಳೋಕ್ಕೋದ್ರೆ ಸುಮಾರುಂಟು, ಅದಕ್ಕೆ ಒಂದು ವಾಕ್ಯದಲ್ಲಿ ಅಂತ ಇರೋದಿಲ್ಲ. ಈ ಶ್ರೀಭೂತಬಲಿ ಅಂತಂದರೆ ಉಪದೇ ಉಪಗಣಗಳು ಅಂತ ಹೇಳ್ತೀವಿ, ಭೂತಗಣಗಳು ಅಂತ ಹೇಳ್ತೀವಿ. ದಿವಸ ಪೂಜೆಗಳಂದರೆ ಒಂದು ಅಗ್ನಿಕೋಣ ಅಂತ ಹೇಳ್ತೇವೆ, ಅಗ್ನಿದೇವ. ಆ ಅಗ್ನಿದೇವರಿಗೆ ದಿವಸ ಒಂದು ಆಹಾರ ಕೊಡಬೇಕು. ಈ ವರ್ಷಕ್ಕೆ ಒಂದು ಸಲ ಇಲ್ಲಿ ವಿಶೇಷ ಹಬ್ಬ ಬರುವಾಗ ಈ ಶ್ರೀಭೂತಬಲಿ ಅಂತ ಉಂಟು. ಆ ಶ್ರೀಭೂತಬಲಿಗೆ ಈ ಭೂತಗಣಗಳು, ಇವರಿಗೆ ಇವರ ಕಾವಲು ಅಂತ ಹೇಳ್ತೀವಿ, ಅವರಿಗೆ ದೇವರ ಸಾನ್ನಿಧ್ಯದಲ್ಲಿ ದೇವರು ಹೊರಗಡೆ ಬಂದು ಆಹಾರ ಕೊಡೋದು, ಅವರ ಮುಂದೆಂದ ಕೊಡುವಂಥ ಒಂದು ಸಂಕಲ್ಪ. ಆ ಒಂದು ಆಚರಣೆ ಇವತ್ತು ವಿಡಿಯೋದಲ್ಲಿ ಕಂಡಿದ್ದು. ಅದು ಈ ಹನ್ನೆರಡು ದಿನ ಕಾಲಗಳು ಇರ್ತದೆ. ಮತ್ತು ವಿಶೇಷವಾಗಿ ಬರುವ ವಿಷು, ಪುತ್ ಹುತ್ತರಿ ಅಂತ ಹೇಳ್ತೀವಿ, ಹುತ್ತರಿ, ಹಾಗೆ ಶ್ರೀ ಶಿವರಾತ್ರಿ, ಇದಕ್ಕೆಲ್ಲ ಈ ಶ್ರೀಭೂತಬಲಿ ಉಂಟು. ಒಂದನೇ ಪ್ರಾಧಾನ್ಯ ಅದು. ಮತ್ತು ಎರಡನೇ ಅಂತಂದರೆ ಇಲ್ಲಿ ರಾತ್ರಿ ಪ್ರಥಮ ಬೆಳಕು ಅಂತ ಹೇಳ್ತೇವೆ. ಪ್ರಥಮ ಬೆಳಕು ಅಂತ ಹೇಳಿದ್ರೆ ನಮ್ಮ ಅಡೆ ಪಾಯಸ ಅಂತ ಹೇಳ್ತೀವಿ. ಆ ಅಡೆ ಪಾಯಸ ತುಂಬ ಪ್ರಾಧಾನ್ಯ ಉಂಟು. ಅದಕ್ಕೆ ಸುಮಾರು ಕಥೆಗಳುಂಟು. ಈ ಅರ್ಜುನ ತಪಸ್ಸಿರುವಾಗ ಈ ಈಶ್ವರ ಬಂದು ಯುದ್ಧ, ಅವರಿಗಾಗಿ ಯುದ್ಧ ಆಗಿದ್ದು ಒಂದು ಹಂದಿಗೆ ಬಿಲ್ಲು ಹೊಡೆದಂಥ ಒಂದು ಕತೆ ಉಂಟಲ್ಲ, ಆ ಕಥೆಯಲ್ಲಿ ಒಂದು ಸಂಕಲ್ಪದಲ್ಲಿರೋದು ಪಾಯಸ. ಆ ಪಾಯಸ ಇಲ್ಲಿ ಎಲ್ಲ ದಿವಸ ನೈವೇದ್ಯಕ್ಕೆ ನಾವು ತಗೊಳ್ತೀವಿ. ಅದಕ್ಕೆ ತುಂಬ ಪ್ರಾಧಾನ್ಯ ಉಂಟು. ಆ ಪಾಯಸದ ಒಂದು ವಿಡಿಯೋ ನಾವು ತೋರಿಸ್ತೀವಿ. ಮತ್ತು ಬಾಕಿ ಇರೋ ವಿಶೇಷಗಳು ಖಂಡಿತವಾಗಿ ನಾನು ನನಗೆ ಗೊತ್ತಿರುವ ಹಾಗೆ ನಾನು ನಿಮಗೆ ಶೇರ್ ಮಾಡ್ತೇನೆ.